N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Very good morning all of you. Thought for the day. ಇನ್ನೊಬ್ಬರು ಬರೆದಿಟ್ಟಂತೆ ಬದುಕುವುದು ಸಾಧ್ಯವಿಲ್ಲ, ಆದರೆ ಇನ್ನೊಬ್ಬರು ಬರೆದಿಡುವಂತೆ ಬದುಕುವುದು ಎಲ್ಲರಿಗೂ ಸಾಧ್ಯವಿದೆ. ಯಾರೋ ಒಬ್ಬರು ಬರೆದಿಟ್ಟ ಪುಸ್ತಕದಂತೆ ನಾವು ಬದುಕೋಕ್ಕೆ ಸಾಧ್ಯ ಇಲ್ಲ, ಆದರೆ ಇನ್ನೊಬ್ಬರು ನಮ್ಮ ಬಗ್ಗೆ ಬರೆಯುವಂತೆ ಬದುಕೋದು ನಮ್ಮ ಎಲ್ಲರಿಂದಲೂ ಕೂಡ ಸಾಧ್ಯ ಐತಿ. ಈಗ ನಿಮ್ಮ ಕ್ಲಾಸ್ ಒಳಗೆ, ನಿಮ್ಮ ಶಾಲೆಯೊಳಗೆ ಇಂಥ ಒಬ್ಬ ಹುಡುಗ ಇದ್ದ, ಎಷ್ಟು ಚೆನ್ನಾಗಿ ಸ್ಟಡಿ ಮಾಡ್ತಿದ್ದ, ಎನ್ ಎಮ್ ಎಸ್ ಪರೀಕ್ಷೆ ಒಳಗೆ ಅತಿ ಹೆಚ್ಚು ಅಂಕ ಗಳಿಸಿದ, ಎಲ್ಲರ ಜೊತೆ ನಯ ವಿನಯ ಚೆನ್ನಾಗಿತ್ತು, ಈ ಥರ ನಿಮ್ಮ ಬಗ್ಗೆ ಬರೆಯುವ ಹಾಗೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ದೃಢ ಸಂಕಲ್ಪ, ನಿಮ್ಮ ಪ್ರಯತ್ನ, ನಿಮ್ಮ ಗೆಲುವು ಆಗಬೇಕು. ಸದ್ಯಕ್ಕೆ ನೀವು ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದೀರಿ. ಅತ್ಯುತ್ತಮ ರೀತಿಯಲ್ಲಿ ತಯಾರಿ ನಡೆಸಿ ಒಳ್ಳೆಯ ಅಂಕ ಗಳಿಸಿದ್ರೆ ಆಟೋಮೆಟಿಕಲಿ ನಿಮ್ಮ ಬಗ್ಗೆ ನಾಲ್ಕು ಜನ ಮಾತಾಡ್ತಾರೆ, ಒಳ್ಳೇದು ಮಾತಾಡ್ತಾರೆ, ಗುರುಗಳು ನಿಮ್ಮ ಬಗ್ಗೆ ಮಾತಾಡ್ತಾರೆ. ಅದೇ ಇನ್ ಇಂಡೈರೆಕ್ಟ್ಲಿ ಒಂದು ನಿಮ್ಮ ಬಗ್ಗೆ ಬರ್ದಂಗೆ ಆ ಥರ ಅದು. ಅದಕ್ಕೆ ಆ ಥರ ನೀವೆಲ್ಲ ಆಗ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ರೇಖಾಗಣಿತ ಸ್ಯಾಟ್ ರೇಖಾಗಣಿತ ಸಂಬಂಧಪಟ್ಟಂಥ ಒಂದಿಷ್ಟು ಪ್ರಶ್ನೆಗಳನ್ನ ಬಿಡಿಸೋಣ. ಇವು ಸ್ವಲ್ಪ ಹಳೆ ಸಿಲೆಬಸ್ ಸಂಬಂಧಪಟ್ಟದ್ದು ಅದಾವು. ಈಗ ನಾವು ಕಳೆದ ಎರಡು ಮೂರು ವರ್ಷದ ಕ್ವಶನ್ ಪೇಪರ್ ನೋಡಿದ್ರೆ ಪ್ರೆಸೆಂಟ್ ಸಿಲೆಬಸ್ ಬಿಟ್ಟು ಹಳೆ ಸಿಲೆಬಸ್ನು ಕೂಡ ಕೇಳಿರೋದ್ರಿಂದ ಯಾವ್ದು ಬೇಕಾದರೂ ಕೇಳ್ಬೋದು. ಸ್ವಲ್ಪ ನಿಮ್ಮ ನಾಲೆಜ್ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ಡೈರೆಕ್ಟ್ ಈಗ ನಾವು ಈ ಬಿಡಿಸಿದ ಪ್ರಶ್ನೆ ನಿಮಗೆ ಡೈರೆಕ್ಟ್ ಇದು ಗೊತ್ತಾಗಲಿಲ್ಲ ಅಂದರೂ ಇದನ್ನು ಬಿಡಿಸಿದ ನಾಲೆಜ್ ಇನ್ನೊಂದು ಪ್ರಶ್ನೆ ಬಿಡಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಈ ಒಂದು ತರಗತಿ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿ ಪ್ರಾರಂಭ ಮಾಡೋಣ. ಮೊದಲನೇ ಪ್ರಶ್ನೆ, ಎ ಮತ್ತು ಬಿ ಎರಡು ಕೋನಗಳು ಒಂದು ಸರಳ ಯುಗ್ಮವನ್ನು ಉಂಟು ಮಾಡಿದ್ದು, two A minus three B is equal sixty ಆದರೆ ಬಿನ ಬೆಲೆ. Two angles form a linear pair whose measures are A and B such that two A minus three B is equal to sixty degree. ಇಲ್ಲಿ ನಿಮಗೆ ಏನು ಗೊತ್ತಿರ್ಬೇಕಂದ್ರೆ ಸರಳ ಯುಗ್ಮ ಅಂದರೆ ಏನು ಗೊತ್ತಿರ್ಬೇಕು. Two angles form a linear pair, linear pair ಅಂದ್ರೆ ಏನು, ಸರಳ ಯುಗ್ಮ ಅಂದ್ರೆ ಏನು ಗೊತ್ತಿರ್ಬೇಕು. ಇಲ್ಲಿ ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತೈತಂತಂದ್ರೆ ಇಲ್ಲಿ ಏನು ಎರಡು ಕೋನ ಉಂಟಾಗ್ತಲ್ಲ, ಇವು ಎರಡು ಕೋನಗಳ ಮೊತ್ತ sum of these two angles ಏನು ಒನ್ ಏಯ್ಟಿ ಡಿಗ್ರಿ ಆಕತಿ. ಇವು ಸರಳ ಯುಗ್ಮ ಅಂತ ಕರಿತೀವಿ. ಸರಳ ಯುಗ್ಮ ಅಂದ್ರೆ ಎರಡು ಕೋನಗಳ ಮೊತ್ತ ಒನ್ ಏಯ್ಟಿ ಡಿಗ್ರಿ ಆದ್ರೆ ಸರಳ ಯುಗ್ಮ ಅಂತ ಕರಿತೇವೆ. ಅಂದ್ರೆ ಒಂದು ಕೋನ ಎ ಐತಿ, ಇನ್ನೊಂದು ಕೋನ ಬಿ ಐತಿ. ಇವು ಎರಡು ಕೋನ ಕೂಡಿಸಿದ್ರೆ ಎಷ್ಟು ಆಗ್ಬೇಕು? ಒನ್ ಏಯ್ಟಿ ಡಿಗ್ರಿ ಆಗ್ಬೇಕು ಸರಳ ಯುಗ್ಮ ಅಂದ್ರೆ. ಈಗ ಆಲ್ರೆಡಿ ಒಂದು ಇಕ್ವೇಷನ್ ಕೊಟ್ಟಾರ ಅವರು, two A minus three B, ಎರಡು ಕೂಡಿಸಿದ್ರೆ ಅರವತ್ತು ಅಂತೇಳಿ. ಈಗ ಎರಡು ಸಮೀಕರಣ ನಾವು ಸುಲಭೀಕರಿಸ್ಬೇಕಾದ್ರೆ ಯಾವ್ದಾರ ಒಂದು ಚರಾಕ್ಷರ ಕ್ಯಾನ್ಸಲ್ ಮಾಡ್ಬೇಕು. ಈಗ ನಾನು ಬಿ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಅಥವಾ ಎ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಒಂದನೇ ಸಮೀಕರಣ ನಾನು ಏನು ಮಾಡ್ಬೇಕು? ಯಾಕಂದ್ರೆ ಎ ಸಗುಣಕ್ಕೆ ಎರಡು ಆಗ್ಬೇಕಲ್ಲ, ಎರಡರಿಂದ ಮಲ್ಟಿಪ್ಲೈ ಮಾಡ್ತೇನೆ. ಮಲ್ಟಿಪ್ಲೈ ಮಾಡಿದ್ರೆ ಏನಾಯ್ತು ಅವಾಗ? Two into A two A plus into plus plus two into B two B, ನೂರ ಎಂಬತ್ತೆರಡು ಮುನ್ನೂರ ಅರವತ್ತು. ಅಂದ್ರೆ ಈ ಪೂರ್ತಿ ಸಮೀಕರಣ ಎರಡರಿಂದ ಗುಣಿಸಿದ್ವಿ. ಯಾಕೆ ಗುಣಿಸ್ಬೇಕಂದ್ರೆ ನಮಗಿಲ್ಲಿ ಏದ ಸಗುಣಕ್ಕೆ ಎರಡು ಐತಿ, ಇಲ್ಲಿ ಕೂಡ ಎರಡು ಆಗೋ ಸಂಬಂಧ ಇದು ಒಂದಕ್ಕೆ ಗುಣಿಸಕ್ಕೆ ಬರೋದಿಲ್ಲ, ಈ ಪೂರ್ತಿ ಸಮೀಕರಣಕ್ಕೆ ಎರಡರಿಂದ ಗುಣಿಸಿದ್ವಿ. ಇದು ಎರಡನೇ ಸಮೀಕರಣ ಆ್ಯಸ್ it is ಹೆಂಗೈತೆ ಹಂಗೆ ಬರ್ಕೊಂಡು two A minus three B is equal to sixty degree. ಈಗ ಏನು ಮಾಡೋಣ, ಸಮೀಕರಣ ಇದರೊಳಗೆ ಇದನ್ನು ಕಳೆಯೋಣ. ಕಳೆಯೋದು ಕಳೆಯಲಾಗಿ ಕಳೆಯಲಾಗಿ ಅಂದ ತಕ್ಷಣ ಕೆಳಗಿನ ಸಮೀಕರಣ ಚಿಹ್ನೆ ಚೇಂಜ್ ಆಗ್ತಾವೆ. ಪ್ಲಸ್ ಇದ್ದದ್ದೆಲ್ಲ ಮೈನಸ್ ಆಗ್ತಾವೆ, ಮೈನಸ್ ಇದ್ದಿದ್ದು ಪ್ಲಸ್ ಆಗ್ತಾವೆ, ಇಲ್ಲಿ ಕೂಡ ಪ್ಲಸ್ ಇದ್ದದ್ದು ಮೈನಸ್ ಆಗ್ತಾವೆ. Plus two A minus two A cancel ಆಯ್ತು. ಪ್ಲಸ್ ಎರಡು ಬಿ ಮೈ ಪ್ಲಸ್ ಮೂರು ಬಿ ಎರಡು ಕೂಡಿಸಿದ್ರೆ ಪ್ಲಸ್ ಐದು ಬಿ ಆಯ್ತು. ಮುನ್ನೂರ ಅರವತ್ತರಾಗ ಅರವತ್ತು ಕಳೆದ್ರೆ ಮುನ್ನೂರು. ಬಿ ಜೊತೆ ಐದು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಮುನ್ನೂರು ಅಪಾನ್ ಐದು, ಐದೊಂದಲೇ ಐದಾರಲೆ ಅಂದ್ರೆ ಅರವತ್ತು. ಬಿ ಬೆಲೆ ಅರವತ್ತು. ಬಿನ ಬೆಲೆ ಅಷ್ಟೇ ಕೇಳ್ಯಾರವರು, ಬಿ ಬೆಲೆ ಅರವತ್ತು. ಸೊ ಹಾಗಾಗಿ option three sixty degree is the right answer. Yes, ಮುಂದಿನ ಪ್ರಶ್ನೆ. ಇಂಥ ಪ್ರಶ್ನೆ ಕೇಳಿದಾರೆ ನೋಡಿ, ಭಾಳ ಸರಿ ಕೇಳಿದಾರ. ಅದಕ್ಕೆ ನಿಮಗೆ ಜಾಸ್ತಿ ಕೇಳಿರೋವಂಥವು ನಿಮಗೆ ರಿಲೇಟೆಡ್ ಇರೋ ಜಾಸ್ತಿ ಬಿಡಿ ಸರ್. ಎಸ್, ಕೊಟ್ಟಿರೋ ಚಿತ್ರದಲ್ಲಿ two into cone P R ಕ್ಯೂನ ಬೆಲೆ. ಇಲ್ಲಿ ಫಸ್ಟ್ ನಾವು ತ್ರಿಭುಜದ ಯಾವುದೇ ಒಂದು ಬಾಹುವನ್ನು ವೃದ್ಧಿಸಿದಾಗ ಹೊರಗೆ ಏನು ಉಂಟಾಕೈತಲ್ಲ, ಇದು ಬಾಹ್ಯ ಕೋನ ಅಂತ ಕರಿತೇವೆ. ಬಾಹ್ಯ ಕೋನ ಕೇಳಿರೋದೇನವರು ಪಿ ಆರ್ ಕ್ಯೂ ಅಂದ್ರೆ ಪಿ ಆರ್ ಕ್ಯೂ ಇದು ಒಳಗಿನ ಕೋನ ಕೇಳಿದಾರೆ. ಈಗಾಗಲೇ ನಾವು ಜಸ್ಟ್ ಸರಳ ಯುಗ್ಮ ಲೀನಿಯರ್ ಪೇರ್ ಅಂತ ಕರಿತೀವಲ್ಲ, ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ ಒನ್ ಏಯ್ಟಿ ಡಿಗ್ರಿ ಆಗಿರ್ತೈತಿ. ಇದು ಒನ್ ತರ್ಟಿ ಫೈವ್ ಆದ್ರೆ ಇದು ಎಷ್ಟಾಗುತ್ತೆ ಅವಾಗ? ಎರಡು ಸೇರಿ ಒನ್ ಏಯ್ಟಿ ಆಗ್ಬೇಕು. ನೂರ ಮೂವತ್ತೈದು ಅಂದ್ರೆ ಫೋರ್ಟಿ ಫೈವ್ ಡಿಗ್ರಿ ಆಯ್ತಿದೆ.
ಎಸ್, ಇಲ್ಲಿ ಕೂಡ ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ ಒನ್ ಏಯ್ಟಿ ಡಿಗ್ರಿ ಆಗಿರ್ತೈತಿ. ಇದು ಒನ್ ಟೆನ್ ಆದ್ರೆ ಇದು ಎಷ್ಟಾಗುತ್ತೆ? ಎರಡು ಸೇರಿ ಒನ್ ಏಯ್ಟಿ ಆಗ್ಬೇಕಾದ್ರೆ ಇದು ಸೆವೆಂಟಿ ಡಿಗ್ರಿ ಆಗುತ್ತೆ. ಈಗ ನಮಗೆ ಯಾವುದೇ ಒಂದು ತ್ರಿಭುಜದಲ್ಲಿ ಮೂರು ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತೈತಿ. ಇವು ಎರಡು ಸೇರಿ ಎಷ್ಟಾಯ್ತು? ನೂರ ಹದಿನೈದು ಡಿಗ್ರಿ ಆಯ್ತು. ಟೋಟಲ್ ಮೂರು ಸೇರಿ ಎಷ್ಟಾಗ್ಬೇಕು? ನೂರ ಎಂಬತ್ತು ಆಗ್ಬೇಕು. ನೂರ ಎಂಬತ್ತರಾಗ ಇವೆರಡು ಕೋನ ಕೂಡಿಸಿ ನೂರ ಹದಿನೈದು ಕಳೆದು ಬಿಟ್ರೆ ನಮಗೆ ಉಳ್ಕೆ ಸಿಗ್ತೈತಿ. ಹತ್ರಾಗ ಐದು ಕಳೆದ್ರೆ ಐದು, ಕೆಲವೊಂದೊಂದು ಎಂಟು ಎರಡು ಕಳೆದ್ರೆ ಆರು, ಸೊನ್ನೆ, ಅಂದ್ರೆ ಅರವತ್ತೈದು ಡಿಗ್ರಿ. ಅಂದರೆ ಇಲ್ಲಿ ಆರು ಬೆಲೆ ಎಷ್ಟಾಕತಿ? ಸಿಕ್ಸ್ಟಿ ಫೈವ್ ಡಿಗ್ರಿ. ಈ ಥರ ಕಂಡುಹಿಡಿಬೇಕು. ಈ ಲೀನಿಯರ್ ಪೇರ್ ಬಗ್ಗೆ ಕರೆಕ್ಟ್ ಗೊತ್ತಿರ್ಬೇಕು. ಈ ಎರಡು ಕೋನ ಕೂಡಿಸಿ ಒನ್ ಏಯ್ಟಿ ಡಿಗ್ರಿ ಆಗುತ್ತೆ ಅನ್ನೋದು. Option four sixty five degree is the right answer. ಅದೇ ಥರ ಕೊಟ್ಟಿರೋ ಚಿತ್ರದಲ್ಲಿ ಎಕ್ಸ್ನ ಬೆಲೆ ಎಕ್ಸ್ನ ಬೆಲೆ ಕೇಳಿದ್ದಾರೆ. ಇಲ್ಲಿ ಕೂಡ ಇದು ಸಿಂಪಲ್ ಐತೆ ನೋಡ್ರಿ ಭಾಳ. ಇಲ್ಲಿ ಫಸ್ಟ್ ನೀವು ಎ ಬಿ ಸಿ ಒಂದು ತ್ರಿಭುಜ ಆಗುತ್ತಾ. ಯಾವುದೇ ಒಂದು ತ್ರಿಭುಜದಲ್ಲಿ ಮೂರು ಒಳಕೋನಗಳ ಮೊತ್ತ ಎಷ್ಟಾಗ್ತೈತಿ? ಒನ್ ಏಯ್ಟಿ ಡಿಗ್ರಿ ಆಕತಿ. ಇದು ತೊಂಬತ್ತೈದು ಐವತ್ತಾರು ಎಷ್ಟು? ಒನ್ನೂರ ನಲ್ವತ್ತು. ಅಂದರೆ ಇದು ಫೋರ್ಟಿ ಡಿಗ್ರಿ ಆಕತಿ. ಮೂರು ಸೇರಿ ನೂರ ಎಂಬತ್ತು ಆಗ್ಬೇಕಲ್ಲ. ಎ ಬಿ ಸಿ ತ್ರಿಭುಜದಲ್ಲಿ ಮೂರು ಕೋನ ಸೇರಿಸಿ ಒನ್ ಏಯ್ಟಿ ಡಿಗ್ರಿ ಆಗ್ಬೇಕಂದ್ರೆ ಇದು ನಲ್ವತ್ತಾಗತ್ತೆ. ನೀವೊಂದು ಇದನ್ನು ಕಲ್ತಿರ್ತೀರಿ, ಏನಂದ್ರೆ ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮ ಇರ್ತಾವೆ. ಶೃಂಗಾಭಿಮುಖ ಕೋನಗಳು ಸಮ ಇರ್ತಾವೆ. ಅಂದರೆ ಎರಡು ಸರಳ ರೇಖೆಗಳು ಈ ಥರ ಛೇದಿಸಿದಾಗ ಇಂಟು ಮಾರ್ಕ್ ಟೈಪ್ ಈ ಶೃಂಗಕ್ಕೆ ಅಭಿಮುಖವಾಗಿರೋ ಕೋನ ಸಮ ಇರ್ತಾವೆ. ಇದು ಫಾರ್ಟಿ ಡಿಗ್ರಿ ಆದ್ರೆ ಇದು ಫಾರ್ಟಿ ಡಿಗ್ರಿ ಆಕೈತಿ. ಇವಾಗ ಇಲ್ಲಿ ಮತ್ತೆ ಕೆ ಸಿ ಎಲ್ ಒಂದು ತ್ರಿಭುಜ ಆಯ್ತು, ಕೆ ಸಿ ಎಲ್ ಎಲ್ ಒಂದು ತ್ರಿಭುಜ ಆಯ್ತು. ಆವಾಗ ಮೂರು ಒಳಕೋನಗಳು ಮೊತ್ತ all three interior angle becomes one eighty degree. ಈ ಮೂರು ಕೂಡಿಸಿ ಒನ್ ಏಯ್ಟಿ ಡಿಗ್ರಿ ಆಗ್ಬೇಕು. ಇವು ಎರಡು ಸೇರಿ ಅರವತ್ತು ನಲವತ್ತು ಕೂಡಿಸಿ ನೂರು ಆಯ್ತು. ನೂರ ಎಂಬತ್ತರೊಳಗೆ ಈ ನೂರು ಮೈನಸ್ ಮಾಡಿಬಿಟ್ರೆ ನಮಗೆ ಇದು ಎಕ್ಸ್ ಬೆಲೆ ಅಂದರೆ ಎಷ್ಟು? ಎಂಬತ್ತು ಡಿಗ್ರಿ ಸಿಗ್ತದೆ. ಹಾಗಾಗಿ ಈ ಥರ ನಾವು ಫೈಂಡ್ ಔಟ್ ಮಾಡೋದು. ತ್ರಿಭುಜದ ಯಾವುದೇ ತ್ರಿಭುಜದ ಮೂರು ಒಳಕೋನಗಳ ಮೊತ್ತದ ಗುಣಲಕ್ಷಣ ಏನೈತಲ್ಲ ಅದನ್ನು ಬಳಸ್ಕೊಂಡು ಇಲ್ಲಿ ಎರಡು ಕೋನ ಕೊಟ್ಟರೆ ಮೂರನೇ ಕೋನ ಇಷ್ಟಾಗುತ್ತಾ. ಇದು ಇದೆ ಶೃಂಗಾಭಿಮುಖ ಕೋನಗಳು, ಇದು ಗೊತ್ತಾಯ್ತು. ಯಾವುದೇ ಒಂದು ತ್ರಿಭುಜದಲ್ಲಿ ಎರಡು ಕೋನ ಗೊತ್ತಾದ್ರೆ ಮೂರನೇ ಕೋನ ಕಂಡುಹಿಡಿಯೋದು ಸುಲಭ. ಯಾಕಂದ್ರೆ ಮೂರು ಕೂಡಿಸಿ ನೂರ ಎಂಬತ್ತು ಇರ್ತೈತಿ, ಇವು ಎರಡು ಕೂಡಿಸಿ ನೂರು ಆಯ್ತು. ನೂರ ಎಂಬತ್ತರ ನೂರು ಕಳೆದ್ಬಿಟ್ರೆ ಎಂಬತ್ತು. ಹಾಗಾಗಿ ಆಪ್ಷನ್ ತ್ರೀ ಏಯ್ಟಿ ಡಿಗ್ರಿ ಸರಿಯಾದದ್ದು.
ಹಾಂ, ತ್ರಿಭುಜದ ಒಂದು ಕೋನದ ಅಳತೆಯು ಉಳಿದೆರಡು ಕೋನಗಳ ಮೊತ್ತಕ್ಕೆ ಸಮವಾದರೆ ಆ ತ್ರಿಭುಜವು ಯಾವುದು? If one angle of a triangle is equal to the sum of the other two angles, then the triangle is isosceles triangle, right angle, acute angle, equilateral. ಸಮದ್ವಿಬಾಹು ತ್ರಿಭುಜ, ಲಂಬಕೋನ ತ್ರಿಭುಜ, ಲಘುಕೋನ ತ್ರಿಭುಜ, ಸಮಬಾಹು ತ್ರಿಭುಜ. ಎಸ್, ಇದು ಭಾಳ ಸಿಂಪಲ್ ಇದೆ. ಎಲ್ಲಿ ಅಂದ್ರೆ ಈಗ ನೀವು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಒಳಗೆ ಒಂದು ಲಂಬಕೋನ ತ್ರಿಭುಜದಲ್ಲಿ ಒಂದು ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನ ತ್ರಿಭುಜ ಅಂತ ಎದಕ್ಕೆ ಕರಿತೇವೆ ನಾವು? ಯಾವುದೇ ಒಂದು ತ್ರಿಭುಜದಲ್ಲಿ ಯಾವುದಾದ್ರೂ ಒಂದು ಒಳಕೋನ ನೈಂಟಿ ಡಿಗ್ರಿಗೆ ಸಮ ಆಗಿದ್ರೆ ಅದನ್ನು ನಾವು ಲಂಬಕೋನ ತ್ರಿಭುಜ ಅಂತ ಕರಿತೇವೆ, ರೈಟ್ ಆ್ಯಂಗಲ್ ಟ್ರಯಾಂಗಲ್. ಹಾಗಾಗಿ ಇವು ಮೂರು ಸೇರಿ ಒನ್ ಏಯ್ಟಿ ಆಗ್ಬೇಕು. ಇದು ಒಂದ ತೊಂಬತ್ತಾದ್ರೆ ಇವು ಎರಡು ಕೂಡಿಸಿ ಎಷ್ಟಾಗಬೇಕು? ಇವು ಎರಡು ಕೂಡಿಸಿ ನೈಂಟಿ ಡಿಗ್ರಿ ಆಗ್ಬೇಕು. ಯಾಕಂದ್ರೆ ಮೂರು ಸೇರಿ ನೂರ ಎಂಬತ್ತು ಆಗ್ಬೇಕಾದ್ರೆ ಇದು ಒಂದ ತೊಂಬತ್ತೈತೆ ಅಂದ್ರೆ ಇವು ಎರಡು ಸೇರಿ ತೊಂಬತ್ತಾಗ್ಬೇಕು. ಅಂದ್ರೆ ಈ ತ್ರಿಭುಜದಲ್ಲಿ ಒಂದು ಕೋನದ ಅಳತೆ ಉಳಿದೆರಡು ಕೋನಗಳ ಮೊತ್ತಕ್ಕೆ ಸಮ ಇರ್ತೈತಿ. ಈಗ ಸಪೋಸ್ ಈ ಕೋನ ಎ ನಲವತ್ತೈದು ನಲವತ್ತಾಗಿರ್ಬೋದು, ನಲವತ್ತೈದು ನಲವತ್ತೈದು ಆಗಿರ್ಬೋದು, ಅಥವಾ ಇದು ಅರವತ್ತು ಮೂವತ್ತು, ಇದು ನಲವತ್ತು ಐವತ್ತಾಗಿರ್ಬೋದು. ಹಿಂಗೆ ಈ ಎರಡು ಕೋನ ಕೂಡಿಸಿದ್ರೆ ಒಟ್ಟು ತೊಂಬತ್ತು ಆಗ್ಬೇಕದು. ಯಾಕಂದ್ರೆ ಇದು ಆಲ್ರೆಡಿ ತೊಂಬತ್ತೈತಿ, ಎರಡು ಸೇರಿ ಮೂರು ಸೇರಿ ನೂರ ಎಂಬತ್ತು ಆಗ್ಬೇಕು. ಹಾಗಾಗಿ ಇದು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಒಳಗೆ ಮಾತ್ರ ಸಾಧ್ಯ. ಇನ್ನೊಂದು ಚಿತ್ರ ಹಾಕ್ಕೊಂಡು ನೋಡ್ಬೇಕಾದ್ರೆ ಎಲ್ಲದ್ರಾಗ ಸೇಮ್ ಬರುತ್ತೆ. ಇದು ತೊಂಬತ್ತು ಡಿಗ್ರಿ, ಇದು ಅರವತ್ತಾದ್ರೆ ಮೂರು ಸೇರಿ ನೂರ ಎಂಬತ್ತು ಆಗ್ಬೇಕಾದ್ರೆ ಎಷ್ಟು ಆಗ್ಬೇಕು? ಇದು ತೊಂಬತ್ತು ಆಲ್ರೆಡಿ ಐತಿ, ಇದು ಮೂವತ್ತಾಗುತ್ತೆ. ಅಂದರೆ ಎರಡು ಸೇರಿ ತೊಂಬತ್ತು ಆಗ್ಬೇಕಂದ್ರೆ ಇದು ಅರವತ್ತು, ಇದು ಮೂವತ್ತು, ಇದು ನಲವತ್ತು, ಇದು ಐವತ್ತು, ಈ ಥರ. ಅಂದರೆ ಯಾವುದೇ ಎರಡು ಕೋನಗಳ ಮೊತ್ತ ಒಂದು ಕೋನಕ್ಕೆ ಸಮ ಇರ್ತೈತಿ ಇಲ್ಲಿ, ಎಲ್ಲಿ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಒಳಗೆ, ಲಂಬಕೋನ ತ್ರಿಭುಜದಲ್ಲಿ. ಹಾಗಾಗಿ option B right angle triangle right answer. Yes, ನೂರ ಇಪ್ಪತ್ತೆರಡೇ ನೋಡ್ರಿ, ಒನ್ ಟ್ವೆಂಟಿ ಟು. ಇಲ್ಲಿ ಫಸ್ಟ್ ನಾವು ಚಿತ್ರ ತಕ್ಕೊಳ್ಳೋಣ. ಜಸ್ಟ್ ಒಂದು ಚಿತ್ರ ತಕ್ಕೊಂಡು ಎ ಬಿ ಸಿ ಅಂತ ಬರ್ಕೊಂಡು ಕೋನ್ ಬಿ ಮೂವತ್ತು ಡಿಗ್ರಿ, ನೆಕ್ಸ್ಟ್ ಕೋನ್ C forty five degree, ಹಾಂ, ತ್ರಿಭುಜದ ಅತ್ಯಂತ ದೊಡ್ಡ ಬಾಹು ಯಾವುದಂತ ಕೇಳಿದ್ದಾರೆ. ಇಲ್ಲಿ ನಾವು ಚಿತ್ರ ರಫ್ ಡಯಾಗ್ರಾಮ್ ತೆಗೆದ, ಅಂದರೆ ಅಕ್ಯುರೇಟ್ ಡಯಾಗ್ರಾಮ್ ತೆಗೆದಿಲ್ಲ. ಈಗ ಎ ಕೋನ ಕಂಡು ಹಿಡ್ಕೋಬೇಕು ನಾವು. ಇವೆರಡು ಕೋನ ಕೂಡಿಸಿ ಎಷ್ಟಾಯ್ತು ಈಗ? ಮೂವತ್ತು ನಲವತ್ತೈದು ಅಂದರೆ ಎಪ್ಪತ್ತೈದು. ಕೋನ ಎ ಹೆಂಗೆ ಕಂಡುಹಿಡಿತೀವಿ? ಒನ್ ಏಯ್ಟಿ ಡಿಗ್ರಿ ಒಳಗೆ ಇವೆರಡು ಕೂಡಿಸಿ ಕಳಿತೀವಿ. ಎಪ್ಪತ್ತೈದು ಡಿಗ್ರಿ ಕಳೆದ್ರೆ ಎಷ್ಟಾಗ್ತದೆ? ಹತ್ತರ ಐದು ಕಳೆದ್ರೆ ಐದು, ಎಂಟರ ಎಂಟು ಕಳೆದ್ರೆ ಸೊನ್ನೆ, ಒನ್ನೂರ ಐದು ಡಿಗ್ರಿ. ಇದು ನೂರ ಐದು ಡಿಗ್ರಿ ಅಂತ. ಒಂದು ಕಾನ್ಸೆಪ್ಟ್ ಏನಂದ್ರೆ, ಯಾವುದೇ ಒಂದು ತ್ರಿಭುಜದಲ್ಲಿ ಯಾವ ಕೋನ ದೊಡ್ಡದಿರ್ತೈತಲ್ಲ ಅದಕ್ಕೆ ಅಭಿಮುಖವಾಗಿರೋ ಬಾಹು ದೊಡ್ಡದಿರ್ತೈತಿ. ಇದು ಒಂದು ಮ್ಯಾಥಮೆಟಿಕ್ಸ್ ಟ್ರೂತ್ ಫ್ಯಾಕ್ಟರ್, ಅಂದ್ರೆ ಗಣಿತದ ಒಂದು ಸತ್ಯ ಸಂಗತಿ. ಒಂದು ತ್ರಿಭುಜದಲ್ಲಿ ಯಾವ ಕೋನ ಚಿಕ್ಕದಿರ್ತೈತಿ ಅದಕ್ಕೆ ಎದುರಿರೋ ಬಾಹು ಅತಿ ಚಿಕ್ಕದು, ಯಾವ ಕೋನ ದೊಡ್ಡದಿರ್ತೈತಿ ಅದಕ್ಕೆ ಎದುರಿರೋ ಬಾಹು ಅತಿ ದೊಡ್ಡದು. The side which is opposite to big angle, bigger angle becomes the bigger side. ಅಂದರೆ ಈಗ ಯಾವ ಕೋನ ದೊಡ್ಡದಿರ್ತೈತಿ ಅದಕ್ಕೆ ಎದುರಿರೋ ಬಾಹುನೇ ದೊಡ್ಡ ಬಾಹು ಆಗಿರ್ತೈತಿ. ಇಲ್ಲಿ ಮೂರು ಕೋನಗಳಲ್ಲಿ ಅತಿ ದೊಡ್ಡ ಬಾ ಅತಿ ದೊಡ್ಡ ಕೋನ ಯಾವುದು? ನೂರ ಐದು ಡಿಗ್ರಿ, ಅಂದರೆ ಕೋನ ಎ. ಕೋನ ಎಕ್ಕೆ ಅಭಿಮುಖವಾಗಿರೋ ಬಾಹು ಯಾವುದು? B C. ಹಾಗಾಗಿ ಬಿ ಸಿ ಏನೈತಲ್ಲ ತ್ರಿಭುಜದ ಅತ್ಯಂತ ದೊಡ್ಡ ಬಾಹು. ಅತ್ಯಂತ ಚಿಕ್ಕ ಬಾಹು ಕೇಳಿದ್ರೆ ಅತ್ಯಂತ ಚಿಕ್ಕ ಬಾಹು ಕೇಳಿದ್ರೆ ಅತ್ಯಂತ ಚಿಕ್ಕ ಕೋನ ತರ್ಟಿ ಡಿಗ್ರಿ. ಅತ್ಯಂತ ಚಿಕ್ಕ ಕೋನಕ್ಕೆ ಎದುರಿರೋ ಬಾಹುನ ಚಿಕ್ಕ ಬಾಹು ಆಗಿರ್ತೈತೆ, ಎ ಸಿ ಆಗಿರ್ತೈತೆ. ಇದು ಗೊತ್ತಿರಲಿ. ಹಾಗಾಗಿ B C, option one B C is the right. Next, just ಒಂದು ಕಾನ್ಸೆಪ್ಟ್ ಎಕ್ಸ್ಪ್ಲೇನ್ ಮಾಡ್ತಾನೆ, ಆಮೇಲೆ ಈ ಲೆಕ್ಕಕ್ಕೆ ಹೋಗೋಣ. ತ್ರಿಭುಜಗಳ ಸರ್ವಸಮತೆ ಸಿದ್ಧಾಂತಗಳಂತ ಕರಿತೇವೆ ನಾವು. ಏನಂದ್ರೆ ಈಗ ಎರಡು ತ್ರಿಭುಜಗಳಲ್ಲಿ, ಈ ತ್ರಿಭುಜದಲ್ಲಿ ಒಟ್ಟು ಮೂರು ಬಾಹುಗಳಿದಾವೆ, ಮೂರು ಸೈಡ್ಸ್, ಮೂರು ಆ್ಯಂಗಲ್ಸ್ ಇದಾವೆ, ಆರು ಇದಾವೆ. ಆ್ಯಕ್ಚುಲಿ ಶೃಂಗಬಿಂದು ಹಿಡಿದ್ರೆ, ವರ್ಟೈಸಸ್ ಹಿಡಿದ್ರೆ ಒಂಬತ್ತು ಆಗ್ತಾವೆ, ಬಟ್ ಆ್ಯಕ್ಚುಲಿ ಇರೋದು ಆರು, ಮೂರು ಬಾಹು ಮೂರು ಕೋನ. ಈಗ ನಾವು ಪ್ರತಿಯೊಂದು ಚೆಕ್ ಮಾಡೋ ಬದಲು ಈ ಎರಡು ತ್ರಿಭುಜಗಳಲ್ಲಿ ಯಾವ್ದಾರ ಮೂರು ಅಂಶಗಳನ್ನು ನಾವು ಚೆಕ್ ಮಾಡಿಬಿಟ್ರೆ ಆ ಮೂರು ಅಂಶ ಸಮ ಇದ್ರೆ ಇಡೀ ಎರಡು ತ್ರಿಭುಜಗಳು ಸರ್ವಸಮ ಅಂತ ಹೇಳ್ತೇವೆ ನಾವು. ಸರ್ವಸಮ ಅಂತ ಕರಿತೇವೆ ನಾವು.
ಹಾಗಾಗಿ ಯಾವ ಮೂರು ಅಂಶ ಅಂದ್ರೆ, ಈಗ ಉದಾಹರಣೆಗೆ ಒಂದನೇದು ಈಗ ಬಾಬಾ ಬಾ ಸಿದ್ಧಾಂತ ಅಂತ ಬರ್ತೈತಿ. ಸೈಡ್ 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 ಅಂದ್ರೆ ಎಸ್ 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 ಪಾಸ್ಟುಲೇಟ್. ಬಾಬಾ ಬಾ ಸಿದ್ಧಾಂತ ಅಂದ್ರೆ ಇದ್ರ ಮೀನಿಂಗ್ ಏನಂದ್ರೆ, ಈ ತ್ರಿಭುಜದ ಮೂರು ಬಾಹುಗಳು ಅಂದ್ರೆ ಅನುರೂಪ ಬಾಹುಗಳು. ಈಗ ಅನುರೂಪ ಅಂದ್ರೆ ಈಗ ಹೆಬ್ಬೆರಳ ಮ್ಯಾಗ ಹೆಬ್ಬೆರಳು ಕೊಡೋದು, ತೋರು ಬೆರಳ ಮ್ಯಾಗ ತೋರು, ಮಧ್ಯದ ಬೆರಳು ಮ್ಯಾಗ ಮಧ್ಯದ ಬೆರಳು, ಉಂಗುರದ ಬೆರಳು ಮ್ಯಾಗ ಉಂಗುರದ ಬೆರಳು, ಹಿಂಗೆ ಒಂದ್ರ ಮ್ಯಾಗ ಒಂದು ಐಕ್ಯ ಆದಾಗ ಯಾವ ಬಾಹು ಎದ್ರ ಮ್ಯಾಗ ಕೊಡ್ತೈತಿ ಅದ ಅದರ ಐಕ್ಯ, ಅದರ ಅನುರೂಪ ಬಾಹು. ಈಗ ಎ ಬಿ ತ್ರಿಭುಜ ತೊಗೊಂಡೋಗಿ ಎ ಬಿ ಸಿ ತ್ರಿಭುಜ ತೊಗೊಂಡು ಡಿ ಎಫ್ ಮ್ಯಾಗ ಇಟ್ಟಾಗ ಎ ಬಿ ಅನುರೂಪ ಬಾಹು ಡಿ ಆಕತಿ, ಬಿ ಸಿ ಅನುರೂಪ ಬಾಹು ಇ ಎಫ್ ಆಕತಿ, ಎ ಸಿ ಅನುರೂಪ ಬಾಹು ಡಿ ಎಫ್ ಆಗುತ್ತೆ. ಹಾಗಾಗಿ ಎ ಬಿಗೆ ಡಿ ಸಮ ಇರೋದು, ಬಿ ಸಿಗೆ ಇ ಎಫ್ ಸಮ ಇರೋದು, ಎ ಸಿಗೆ ಡಿ ಎಫ್ ಸಮ ಇರೋದು. ಹಿಂಗೆ ಒಂದು ತ್ರಿಭುಜದ ಮೂರು ಬಾಹುಗಳು ಮತ್ತೊಂದು ತ್ರಿಭುಜದ ಮೂರು ಅನುರೂಪ ಬಾಹುಗೆ ಸಮ ಇದ್ರೆ ಆ ಎರಡು ತ್ರಿಭುಜಗಳು ಸರ್ವಸಮವಾಗಿರುತ್ತವೆ. ಇದನ್ನು ನಾವು ಬಾಬಾ ಬಾ ಸಿದ್ಧಾಂತ ಅಂತ ಕರಿತೇವೆ. ಜಸ್ಟ್ ಮೂರು ಬಾಹು ನೋಡಿ ಇವೆರಡು ಸರ್ವಸಮ ಅಂತ ಕರಿತೇವೆ. ಅದೇ ರೀತಿ ಬಾಕೋಬಾ ಸಿದ್ಧಾಂತ ಅಂತ ಐತಿ. ಹೆಂಗಂದ್ರೆ ಎರಡು ಬಾಹು ಒಂದು ಕೋನ, ಒಂದು ತ್ರಿಭುಜದ ಎರಡು ಬಾಹುಗಳು ಅವುಗಳಿಂದ ಉಂಟಾದ ಒಂದು ಕೋನ, ಮತ್ತೊಂದು ತ್ರಿಭುಜದ ಎರಡು ಅನುರೂಪ ಬಾಹು. ಇಲ್ಲಿ ಯಾವ್ದು ತೊಗೊಂಡಿದ್ದಲ್ಲ ಇದಕ್ಕೆ ಅನುರೂಪ ಬಾಹುನ ತಗೋಬೇಕು. ಇದಕ್ಕೆ ಅನುರೂಪ ಬಾಹು ಇದು, ಇದಕ್ಕೆ ಅನುರೂಪ ಬಾಹು ಇದು, ಇದರ ಅನುರೂಪ ಕೋನನ ತಗೋಬೇಕು. ಈ ಥರ ಒಂದು ತ್ರಿಭುಜದ ಎರಡು ಬಾಹು ಒಂದು ಕೋನ, ಅವುಗಳಿಂದ ಉಂಟಾದ ಒಂದು ಕೋನ, ಮತ್ತೊಂದು ತ್ರಿಭುಜದ ಎರಡು ಅನುರೂಪ ಬಾಹು ಅವುಗಳಿಂದ ಉಂಟಾದ ಅನುರೂಪ ಕೋನಕ್ಕೆ ಸಮ ಇದ್ರೆ ಆ ಎರಡು ತ್ರಿಭುಜಗಳು ಸರ್ವಸಮವಾಗಿರ್ತವೆ. ಇದನ್ನು ನಾವು ಬಾಕೋಬಾ ಸಿದ್ಧಾಂತ ಅಂದ್ರೆ S A S side angle side ಈ ಥರ ಸಿದ್ಧಾಂತಗಳು ಬರ್ತಾವು. ಅದೇ ಥರ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಇದ್ರೆ, ಎರಡು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಇದ್ರೆ ಜಸ್ಟ್ ಒಂದು ವಿಕರ್ಣ ಹೈಪೋಟನಸ್ ಸೈಡ್ ಒಂದು ಬಾಹು ಸಮ ಇದ್ರೆ ಸಾಕು. ಇದರ ಆಧಾರದ ಮೇಲೆ ಎರಡು ಲಂಬಕೋನ ತ್ರಿಭುಜಗಳಲ್ಲಿ ಒಂದು ವಿಕರ್ಣ ಒಂದು ಬಾಹು, ಮತ್ತೊಂದರ ವಿಕರ್ಣ ಮತ್ತು ಅನುರೂಪವಾಗಿ ಸಮ ಇದ್ದರೆ ಇವೆರಡು ತ್ರಿಭುಜಗಳು ಸರ್ವಸಮವಾಗಿರ್ತವೆ. ಇದನ್ನು ನಾವು ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ ಅಂತ ಕರಿತೀವಿ. ಈಗ ಪ್ರಶ್ನೆ ಏನಂದ್ರೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಮತ್ತು ಎ ಒ ಬಿಗಳು ಸಮದ್ವಿಬಾಹು ತ್ರಿಭುಜ ಇದೆ. A B C Tribhuja, A B C ಸಮದ್ವಿಬಾಹು ತ್ರಿಭುಜ ಅಂದರೆ ಎರಡು ಬಾಹು ಸಮ ಇರೋದಕ್ಕೆ ಸಮದ್ವಿಬಾಹು ತ್ರಿಭುಜ ಅಂತ ಕರಿತೀವಿ. ಅಂದರೆ ಎ ಬಿಗೆ ಎ ಸಿ ಸಮ ಐತಿ, A O B A O B ಕೂಡ ಸಮದ್ವಿಬಾಹು ತ್ರಿಭುಜ ಅಂದರೆ ಇದಕ್ಕೆ ಇದು ಸಮ ಐತಿ. A O B A O ಸಿಗೆ ಸರ್ವಸಮ ಆದ್ರೆ ನೋಡ್ರಿ, ಸರ್ವಸಮ ಚಿಹ್ನೆ ಇದೆ, ಸರ್ವಸಮ ಆದ್ರೆ ಇಲ್ಲಿ ಅನ್ವಯ ಆಗೋ ಸಿದ್ಧಾಂತ ಯಾವ ಸಿದ್ಧಾಂತ ಅನ್ವಯ ಆಕತಿ ಇಲ್ಲಿ ನೋಡ್ರಿ. ಇಲ್ಲಿ ಇವು ಎರಡು ತ್ರಿಭುಜ ಸರ್ವಸಮ ಸಾಧಿಸ್ಬೇಕಾದ್ರೆ ಎ ಬಿಗೆ ಎ ಸಿ ಸಮ, ಒಂದು ಬಾಹು ಸಮ. ನೆಕ್ಸ್ಟ್ ಹಾಂ ನೋಡ್ರಿ, ಈ ಬಾಹು ಈ ಬಾಹು ಇದನ್ನು ತೊಗೊಂಡೋಗಿ ಇದ್ರ ಮ್ಯಾಗ ಇಟ್ರೆ, ಈ ಬಾಹು ತೊಗೊಂಡೋಗಿ ಇದ್ರ ಮ್ಯಾಗ ಇಟ್ರೆ ಏನಾಗ್ತೈತೆ ಅಂದ್ರೆ ಒ ಬಿಯ ಅನುರೂಪ ಬಾಹು ಒ ಸಿ ಆಕತಿ. ಇಲ್ಲಿ ಎ ಒ ಇದು ಐತಿ ನೋಡ್ರಿ, ಎ ಒ ಉಭಯ ಸಾಮಾನ್ಯ, ಎ ಒ ಉಭಯ ಸಾಮಾನ್ಯ ಅಂದರೆ ಈ ತ್ರಿಭುಜಕ್ಕೆ ಸಂಬಂಧಪಡ್ತೈತೆ, ಇದಕ್ಕೆ ಸಂಬಂಧಪಡ್ತೈತೆ. ಅಂದರೆ A O is equal to A O ಆಗುತ್ತೆ, B O is equal to O C. ಅಂದ್ರೆ ಈ ತ್ರಿಭುಜದ ಮೂರು ಬಾಹು ಈ ತ್ರಿಭುಜದ ಮೂರು ಬಾಹುಗೆ ಸಮ ಅದು ಅನುರೂಪ ಬಾಹುಗೆ. ಆದ್ದರಿಂದ ಎರಡು ತ್ರಿಭುಜ ಸರ್ವಸಮ ಅದು. ಸೈಡ್ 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 ಅಂದ್ರೆ ಬಾಹು ಬಾಹು ಸಿದ್ಧಾಂತ, ಆಪ್ಷನ್ ಟೂ ಆಗ್ಬೇಕಿದೆ, ಆಪ್ಷನ್ ಟೂ ಬಾಬಾ ಬಾ ಸಿದ್ಧಾಂತ, S S S criteria. Next question, ಕೊಟ್ಟಿರೋ ಚಿತ್ರದಲ್ಲಿ A B is equal to C F ಅಂದರೆ ಎ ಬಿಗೆ ಇದು ಸಿ ಎಫ್ ಸಮ ಐತಂತ. E F is equal to B D. ನೋಡಿ, ಈ ಬಾಹುಗೆ ಈ ಬಾಹು ಸಮ ಐತಿ. ಆಮೇಲೆ ಇನ್ನೊಂದು ಒಂದು ಕೋನ ಕೊಟ್ಟರು ನೋಡ್ರಿ, A F E, A F E ಈ ಕೋನಕ್ಕೆ C B D, C B D ಈ ಕೋನ ಸಮ ಆಗ್ತೈತಿ. ಹಾಗಾದರೆ ಎ ಎಫ್ ಇ ಸರ್ವಸಮ ಸಿ ಬಿ ಡಿ ಆಗುತ್ತದೆ ಯಾವ ಸಿದ್ಧಾಂತದ ಪ್ರಕಾರ? ನೋಡಿ, ಇಲ್ಲಿ ಒಂದು ಬಾಹು ಸಮ ಐತಿ, ಇಲ್ಲಿ ಒಂದು ಬಾಹು ಸಮ ಐತಿ, ಒಂದು ಕೋನ ಸಮ ಐತಿ. ಅಂದ್ ಆಲ್ರೆಡಿ ಒಂದು ಬಾಹು ಒಂದು ಕೋನ ಸಮ ಐತಿ ಅಂತ ಕೊಟ್ಟಾರ. ಇಲ್ಲಿ ಒಂದು ಹಿಂಟ್ ಏನು ಕೊಟ್ರಂದ್ರೆ ಎ ಬಿಗೆ ಸಿ ಎಫ್ ಸಮ ಐತಿ ಅಂತ ಹೇಳಿದ್ದಾರೆ. ನಮಗೆ actually A F is equal to C B ಸಮ ಆಗ್ಬೇಕು. ಅಂದ್ರೆ ಕಂಪ್ಲೀಟ್ ಎ ಎಫ್ ಅಂದ್ರೆ ಈ ಈ ತ್ರಿಭುಜದ ಬಾಹು, ಸಿ ಬಿ ಅಂದ್ರೆ ಈ ತ್ರಿಭುಜದ ಬಾಹು ಆಕತಿ. ಈಗ ಎ ಬಿಗೆ ನೀವು ಇದನ್ನು ಒಂದು ಎಕ್ಸ್ ಅಂತ ತಗೋರಿ, ಅಥವಾ ಒಂದು ಎಕ್ಸ್ ಅಂತ ತೊಗೊಂಡ್ರೆ ಆಲ್ರೆಡಿ ಈಗ ಐದು ಸೆಂಟಿಮೀಟ್ರ್ ಐತೆ ಅಂತ ತಿಳ್ಕೊರಿ. ಇದು ಐದು ಸೆಂಟಿಮೀಟ್ರ್. ಆಲ್ರೆಡಿ ಎ ಬಿಗೆ ಸಿ ಎಫ್ ಸಮ ಐತೆ ಅಂತ ಹೇಳಿದ್ದಾರೆ. ಅಂದ್ರೆ ಇದು ಐದು ಸೆಂಟಿಮೀಟ್ರ್ ಇದ್ರೆ ಇದು ಐದು ಇರ್ತೈತಿ. ಈಗ ಬಿ ಎಫ್ ಅಂದ್ರೆ ಇದು ಸೇಮ್ ಇದೆ. ಈಗ ಉದಾಹರಣೆಗೆ ಇದು ಎರಡು ಸೆಂಟಿಮೀಟ್ರ್ ಐತೆ ಅಂತ ತಿಳ್ಕೊಳ್ಳೋಣ. ಬಿ ಎಫ್ ಎ ಬಿಗೆ ಈ ಬಿ ಎಫ್ ಸೇರಿಸ್ತಾನೆ, ಐದು ಎರಡು ಎಷ್ಟಾಯ್ತು? ಏಳು ಆಯ್ತು. ಸಿ ಎಫ್ಗೆ ಕೂಡ ಈ ಬಿ ಎಫ್ ಸೇರಿಸ್ತಾನೆ, ಐದು ಎರಡು ಏಳು ಆಕತಿ. ಅಂದ್ರೆ ಎರಡು ಸಮನಾದ ಅಂಶಗಳಿಗೆ ಸಮ ಅಂಶ ಸೇರಿದ್ರೆ ಮೊತ್ತಗಳು ಕೂಡ ಸಮ ಆಗ್ತವೆ. ಹಾಗಾಗಿ ನಾವು ಡೈರೆಕ್ಟ್ಲಿ ಏನು ಬರಿಬೋದು, ಇಲ್ಲಿ ಒಂದು ಆಲ್ರೆಡಿ ಅವ್ರು ಕೊಟ್ಟಿರೋ ಪ್ರಕಾರ E F is equal to B D ಐತಿ, E F is equal to B D ಐತಿ. ನೆಕ್ಸ್ಟ್ ಒಂದು ಕೋನ ಸಮ ಐತಿ, ಯಾವುದು? A F E is equal to D B C.
D B C. Last one, A F is equal to C B ಆಗ್ತೈತಿ. ಅಂದ್ರೆ ಎರಡು ಬಾಹು ಒಂದು ಕೋನ, ಅವುಗಳಿಂದ ಉಂಟಾದ ಒಂದು ಕೋನ. ಇಲ್ಲಿ ಕೂಡ ಎರಡು ಬಾಹು ಅವುಗಳಿಂದ ಉಂಟಾದ ಕೋನಕ್ಕೆ ಸಮ ಐತಿ. ಬಾ ಕೋ ಬಾ ಅಂದ್ರೆ ಎಸ್ ಎ ಎಸ್ ಸಿದ್ಧಾಂತ ಪ್ರಕಾರ option one is the right answer. Yes, next question. ಕೊಟ್ಟಿರೋ ಚಿತ್ರದಲ್ಲಿ A C is equal C E, A ಸಿಗೆ ಸಿ ಇ ಸಮ ಐತಿ, ಎ ಬಿ ಸಮಾಂತರ ಇ ಡಿ ಅಂತ ಹೇಳಿದಾರೆ. ಇದರಲ್ಲಿ ಎಕ್ಸ್ನ ಬೆಲೆ ನೋಡಿ. ಎ ಬಿ ಸಮಾಂತರ ಇ ಡಿ ಅಂದ್ರೆ ಈ ಕೋನಕ್ಕೆ ಈ ಕೋನ ಪರ್ಯಾಯ ಕೋನ ಸಮ ಇರ್ತಾವೆ. ಪರ್ಯಾಯ ಕೋನಗಳು ಸಮ, ಈ ಕೋನಕ್ಕೆ ಈ ಕೋನ ಸಮ. ಅಂದ್ರೆ ಏನಾಯ್ತು? ಎರಡು ತ್ರಿಭುಜ ಸರ್ ಸರ್ವಸಮ ಆಕತಿ. ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಸಿ ಇ ಆಗ್ತೈತಿ. ಎರಡು ತ್ರಿಭುಜ ಸರ್ವಸಮ ಆಗ್ತಾವೆ. ಸರ್ವಸಮ ಆದ್ರೆ ಏನರ್ಥ? ಎರಡು ತ್ರಿಭುಜಗಳ ಸರ್ವಸಮ ಆದ್ರೆ ಆ ತ್ರಿಭುಜದ ಪ್ರತಿಯೊಂದು ಅನುರೂಪ ಅಂಶ ಇದಕ್ಕೆ ಸಮ ಆಗ್ತದೆ. ಅಂದ್ರೆ ಈ ಎರಡು ತ್ರಿಭುಜ ಸರ್ವಸಮ ಆದ್ರೆ ಈ ತ್ರಿಭುಜದ ಪ್ರತಿಯೊಂದು ಅನುರೂಪ ಅಂಶ ಇದಕ್ಕೆ ಸಮ ಆಕತಿ. ಅಂದ್ರೆ ಇದರ ಅನುರೂಪ ಇದು ಬಿ ಸಿ ಅನುರೂಪ ಬಾಹು ಸಿ ಡಿ, ಎ ಬಿ ಅನುರೂಪ ಬಾಹು ಡಿ. ಅಂದ್ರೆ A B is equal to D ಆಗ್ತೈತಿ. ಯಾಕಂದ್ರೆ ಎರಡು ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು ಸಮ ಆಗ್ತಾವೆ. ಎ ಬಿ ಅಂದ್ರೆ ಏನು ಕೊಟ್ರೆ ಎಕ್ಸ್ ಪ್ಲಸ್ ಟೆನ್ ಐತಿ, ಡಿ ಅಂದ್ರೆ ಟು ಎಕ್ಸ್ ಮೈನಸ್ ಫೈವ್ ಐತಿ. ಈಗ ನಾವು ಎಕ್ಸ್ ಒಂದು ಕಡೆಗೆ ನಂಬರ್ಸ್ ಒಂದು ಕಡೆ ಮಾಡ್ಕೊಳ್ಳೋಣ. ಹತ್ತು ಇಲ್ಲೇ ಇರಲಿ, ಮೈನಸ್ ಹತ್ತು ಈ ಕಡೆ ಬಂದ್ರೆ ಪ್ಲಸ್, ಸಾರಿ ಮೈನಸ್ ಐದು ಈ ಕಡೆ ಬಂದ್ರೆ ಪ್ಲಸ್ ಐದು, ಬಲಭಾಗದಲ್ಲಿ ಟು ಎಕ್ಸ್ ಐತಿ, ಪ್ಲಸ್ ಹತ್ತು ಈ ಕಡೆ, ಸಾರಿ ಪ್ಲಸ್ ಎಕ್ಸ್ ಈ ಕಡೆ ತೊಂಬರ್ನು ಮೈನಸ್ ಎಕ್ಸ್ ಆಯ್ತು. ಹತ್ತು ಐದು ಹದಿನೈದು, ಎರಡು ಎಕ್ಸ್ ಒಳಗೆ ಒಂದು ಎಕ್ಸ್ ಕಳೆದ್ರೆ ಒಂದು ಎಕ್ಸ್, ಅಂದರೆ x is equal to fifteen. ಅಂದರೆ ಈ ಬಾಹುಗೆ ಇದು ಸಮ ಆಕೈತಿ ಅಂತ ಯಾವ ಆಧಾರ ಮೇಲೆ ನಾವು ಬರ್ತವಂದ್ರೆ ಇವೆರಡು ಸರ್ವಸಮ ಆಗ್ತಾವು. ಸರ್ವಸಮ ಆದಮೇಲೆ ಅನುರೂಪ ಬಾಹುಗಳ ಸಮ ಆಕ್ಕವು. ಈ ಬಾಹುವಿನ ಅಳತೆಗೆ ಇದು ಸಮ ಐತಂದ್ರೆ ಎಕ್ಸ್ ಪ್ಲಸ್ ಟೆನ್ಗೆ ಟು ಎಕ್ಸ್ ಮೈನಸ್ ಫೈವ್ ಸಮ ಇರ್ತೈತಿ. ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ನಮಗೆ ಹದಿನೈದು ಬಂತು. Option three fifteen is the right answer. Next, ನೂರ ಮೂವತ್ತೆರಡನೇ ಪ್ರಶ್ನೆ, ಒನ್ ತರ್ಟಿ ಟು, ಒಂದೂರ ಮೂವತ್ತೆರಡನೇ ಪ್ರಶ್ನೆ. ಒಂದು ಲಂಬಕೋನ ತ್ರಿಭುಜದಲ್ಲಿ ಎರಡು ಲಘುಕೋನಗಳು ಒನ್ is to five ಅನುಪಾತದಲ್ಲಿದೆ. ಅವುಗಳ ಅಲ್ಲಿ ದೊಡ್ಡ ಲಘುಕೋನದ ಅಳತೆ. In the right angle triangle two acute angles are in the ratio one is to five. The bigger of the acute angles is. ನೀವು ಇಲ್ಲಿ ಒಂದು ಲಂಬಕೋನ ತ್ರಿಭುಜ ತಕ್ಕೊಂಡ್ರೆ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಒಂದಂತೂ ನೈಂಟಿ ಡಿಗ್ರಿ ಇರ್ತೈತಿ, ನೋ ಡೌಟ್. ಇದು ಎ ಬಿ ಸಿ ತ್ರಿಭುಜ ಅಂತ ಅಂದ್ಕೊಂಡ್ರೆ ಇವು ಎರಡು ರೇಷಿಯೋ ಅಂದ್ರೆ ಕೋನ್ ಎ is to cone C ratio ಕೊಟ್ಟಾರ ಅವರು, ಒನ್ is to five ಇರ್ಬೇಕಂತ. ಅಂದ್ರೆ ನಾವು ಏನು ಮಾಡೋಣ, cone A is equal to one into X X degree ಆಗಿರಲಿ, ಕೋನ್ ಸಿ is equal to ಏನಾಗಿರಲಿ, five into X five X degree ಆಗಿರಲಿ ಅಂತ ತಗೊಳ್ಳೋಣ. ಈಗ ನಮಗೆ ಎರಡು ಕೋನ ಕೂಡಿಸಿ ಎಷ್ಟು ಆಗ್ಬೇಕಿದು? ಮೂರು ಸೇರಿಸಿ ನೂರ ಎಂಬತ್ತು ಆಗ್ಬೇಕು. ಇದು ಒಂದ ತೊಂಬತ್ತೈತಂದ್ರೆ ಇವು ಎರಡು ಸೇರಿ ಎಷ್ಟು ಆಗ್ಬೇಕು? ತೊಂಬತ್ತು ಆಗ್ಬೇಕಂದ್ರೆ cone A plus cone C is equal to ninety degree ಆಗ್ಬೇಕು. ಹಾಂ, ಕೋನ್ ಎ ಅಂದ್ರೆ ಎಕ್ಸ್, ಕೋನ್ ಸಿ ಅಂದ್ರೆ ಐದು X is equal to ninety degree. ಐದು ಒಂದು ಆರು X is equal to ninety degree. Yes, X ಜೊತೆ ಆರು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ನೈಂಟಿ ಅಪಾನ್ ಸಿಕ್ಸ್, ಆರು ಹದಿನೈದು, ಎಕ್ಸ್ is equal to ಹದಿನೈದು. ಅವ್ರು ಕೇಳಿರೋದೇನು? ದೊಡ್ಡ ಲಘುಕೋನದ ಅಳತೆ ಕೇಳಿದಾರೆ. ದೊಡ್ಡ ಲಘುಕೋನದ ಅಳತೆ ಅಂದ್ರೆ ಎಕ್ಸ್ ಅಂದ್ರೆ ಕೋನ್ ಎ ಎಷ್ಟಾಯ್ತು? ಎಕ್ಸ್ ಅಂದ್ರೆ ಹದಿನೈದು ಡಿಗ್ರಿ, ಕೋನ್ ಸಿ ಐದು ಎಕ್ಸ್ ಐತೆ ಅದು. ಐದು ಇಂಟು ಎಕ್ಸ್ ಅಂದ್ರೆ ಹದಿನೈದು, ಹದಿನೈದು ಐದು ಎಪ್ಪತ್ತೈದು ಡಿಗ್ರಿ. ದೊಡ್ಡ ಲಘುಕೋನದ ಅಳತೆ ಸೆವೆಂಟಿ ಫೈವ್ ಡಿಗ್ರಿ ಆಗುತ್ತೆ, seventy five degree. Yes, option four seventy five degree is the right answer. Yes, ಒಟ್ಟು ಒಂದು ಹತ್ತು ಸಮಸ್ಯೆನ ಬಿಡಿಸಿದ್ವಿ. ಸ್ಯಾಟ್ ಗಣಿತದ ಈಗಾಗಲೇ ನಾಲ್ಕು ಕ್ವಶನ್ ಪೇಪರ್ ಬಿಡಿಸಿದ್ವಿ. ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ತೊಂದು. ಹಾಗಾಗಿ ಪ್ರಶ್ನೆ ಪ್ರಶ್ನೆಗೆ ಸಾಕಷ್ಟು ಬಿಡಿಸಿದ್ವಿ. ಸ್ಯಾಟ್ ಸಂಬಂಧಪಟ್ಟಂತೆ ಸಾಕಷ್ಟು ತಯಾರಿಯಾಗಿದೆ. ನಾಳೆಯಿಂದ ನಾವು ಸ್ಯಾಟ್ ಸಮಾಜ ವಿಜ್ಞಾನ ಅಥವಾ ವಿಜ್ಞಾನ ಲೈವ್ ಕ್ಲಾಸ್ ಮಾಡೋ ಪ್ರಯತ್ನವನ್ನು ಮಾಡ್ತೀವಿ. ಕಂಪ್ಲೀಟ್ ಒಂದು ಪಾಠವನ್ನು ಮೇನ್ ಹೈಲೈಟ್ಸ್ ಹೆಂಗೆ ಓದ್ಕೋಬೇಕು, ಏನೆಲ್ಲ ಪ್ರಶ್ನೆ ಕೇಳೋ ಸಾಧ್ಯತೆ ಐತಿ, ಕ್ವಶನ್ ಪೇಪರ್ನಾಗ ಯಾವ ಥರ ಪ್ರಶ್ನೆ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಇದಿಷ್ಟನ್ನು ಹೇಳ್ತಾ ಚೆನ್ನಾಗಿ ಸ್ಟಡಿ ಮಾಡಿರಿ, ದಿನಗಳು ಕಡಿಮೆ ಇದ್ದಾವೆ. ಸ್ಕೂಲ್ ಒಳಗೆಲ್ಲ ಜನವರಿ ಇಪ್ಪತ್ತಾರು ತಯಾರೆಲ್ಲ ಮಾಡ್ತಿರ್ತಾರೆ. ಅದರ ಹೊರತಾಗಿ ಕೂಡ ಏನೇ ಅಡೆತಡೆ ಬಂದರೂ ಕೂಡ ಸ್ಟಡಿ ಮಾಡೋದು ನಿಲ್ಲಿಸ್ಬೇಡ್ರಿ. ಯಾಕಂದ್ರೆ ಸ್ವಲ್ಪ ಇಷ್ಟು ದಿನ ಮಾಡಿ ತಯಾರೆಲ್ಲ ವೇಸ್ಟ್ ಆಗ್ಬಿಡ್ತದೆ. ಇನ್ಮ್ಯಾಗ ಜಾಸ್ತಿ ಸ್ಟಡಿ ಮಾಡ್ರಿ ಅಂತ ಹೇಳ್ತಾ have A wonderful day. ಧನ್ಯವಾದಗಳು.